ನಾವೆಲ್ಲ ಸೇರಿ ನಮ್ಮೂರು ಹೆಂಗಿರ್ಬೇಕು, ನಮ್ಮ ಪಂಚಾಯತಿ ಹೆಂಗಿರ್ಬೇಕು, ಸರ್ಕಾರದಿಂದ ಏನೇನು ಬರ್ತದೆ, ಅದು ರಾಜ್ಯ ಸರ್ಕಾರದ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಇರ್ಬೋದು, ಬರುವಂಥ ಅನುದಾನವನ್ನ ಯಾರು ಇರ್ತಾರೋ, ಈ ಕೆಲವರು ಏನಾಗ್ತಾರೆ, 100 ಜನ ಇರ್ತಾರೆ ಅರ್ಹರು, ಬರೋದು 20 ಜನ, ಬಹಳ ಕಷ್ಟ. ಅವಾಗ 20 ಜನ ಕೊಟ್ಟು ಇನ್ನು 80 ಜನ ನಿಷ್ಠುರ ಮಾಡ್ಕೊಬೇಕಾಗ್ತದೆ. ಅಂತ ಸಂದರ್ಭನೂ ಬರ್ತದೆ. ಆದ್ರೆ ನೆಕ್ಸ್ಟ್ 20 ಜನ ಕೊಟ್ಮೇಲೆ ನೆಕ್ಸ್ಟ್ ಬರೋದ್ರಲ್ಲಿ ಅವ್ರು 20 ಜನ ಕೊಡಲ್ಲ, ನೆಕ್ಸ್ಟ್ ಅವ್ರು ಕೊಡ್ಬೇಕಾಗ್ತದೆ. ಇದು ಗ್ರಾಮ ಸಭೆ ಅಂತಕ್ಕಂಥದ್ದು. ಕಿತ್ತನಹಳ್ಳಿ ಪಂಚಾಯತಿಗೂ ಅಷ್ಟೇ, ಎಷ್ಟು ಗ್ರಾಮಗಳು ಬರ್ತವೆ ಅಷ್ಟೇ ಗ್ರಾಮಗಳಲ್ಲಿ ಏನೇನು ಕೆಲಸ ಆಗಬೇಕು ಶಕ್ತಿ ಮೀರಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೂಡ ನಾನು ಮಾಡಿದ್ದೀನಿ. ಮುಖ್ಯಮಂತ್ರಿಗಳ ಹತ್ರ ಎಲ್ಲ ಹೋಗಿ ಒಂದಷ್ಟು ಅನುದಾನವನ್ನು ತರ್ತಾ ಇದ್ದೀನಿ. ಏನಿನ್ನ ಒಂದು 15-20 ದಿನದೊಳಗಡೆ ಒಂದಷ್ಟು ಕೆಲಸಗಳ ರೋಡ್ಗಳನ್ನ ಪೂಜೆಗಳನ್ನ ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಷ್ಟು ವರ್ಷ ನಾವು ಅಧಿಕಾರದಲ್ಲಿ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇದ್ದಂಥ ಅವಧಿಯಲ್ಲಿ ನಮ್ಮ ಕೈಲಿ ಎಷ್ಟು ಕೆಲಸ ಆಗ್ತದೋ ಅಷ್ಟು ಮಾಡ್ಬಿಡ್ಬೇಕು. ಭಗವಂತ ನಮ್ಗೆ ಕೊಟ್ಟಿರ್ತಾನೆ ಅವಕಾಶ, ಮುಂದೆ ಇರ್ತದೋ ಇಲ್ವೋ ಆ ಅವಕಾಶ ಉಪಯೋಗಿಸ್ಕೊಂಡು ಆ ಬಡವರು ಎಲ್ಲನ ನಾವು ಹೋದಾಗ, ಅಣ್ಣ ಬಾಣ ನಮ್ಮ ಮನೆ ಮುಂದೆ ಕಾಂಕ್ರೀಟ್ ರೋಡ್ ಮಾಡ್ಕೊಟ್ಟಿದ್ದೆ, ಅವತ್ತೇನೋ ಒಂದು ಕೆಲಸ ಮಾಡ್ಕೊಟ್ಟಿದ್ದೆ, ಒಂದು ಟೀ ಕೊಡ್ದು ಹೋಗು ಅಂತ ಹೇಳುವಂಥದ್ದು ಆಗ್ಬೇಕು. ಯಾವಾಗ? ಮಾಜಿ ಆದಾಗ. ಈಗ ಅಧಿಕಾರ ಇದ್ದಾಗ ಎಲ್ಲ ಬರ್ತಾರೆ, ಅಧಿಕಾರದಲ್ಲಿ ಇಲ್ದಿದ್ದಾಗ ಜನ ಪ್ರೀತಿಸ್ಬೇಕು. ಆ ಥರ ನಾವು ಕೆಲಸವನ್ನ ಮಾಡುವಂಥ ಕೆಲಸನ ಮಾಡಬೇಕು. ನಮ್ಮ ಕ್ಷೇತ್ರ ಬಹಳ ದೊಡ್ಡದು, ಮಲಸಂದ್ರದಿಂದ ಹಿಡಿದು ಏರ್ಪೋರ್ಟ್ ಎಲ್ಲ ಐತೆ, ಅಲ್ಲಿವರೆಗೂ ಐತೆ ಕ್ಷೇತ್ರ, ಯಲಹಂಕ ಕ್ಷೇತ್ರ. ಮೊನ್ನೆ ನಾನು ಹುಟ್ಟುಹಬ್ಬಕ್ಕೆಲ್ಲ ಫ್ಲೆಕ್ಸ್ ಹಾಕವ್ರೆ ಎಲ್ಲ ಕಡೆ. ನಮ್ಮ ಯಲಹಂಕದವ್ರು ಹೋಗಿ ಬಂದು ಅಣ್ಣ ಮಾಟಿ ರೋಡಗೂ ನಿಂದು ಫೋಟೋ ಅಂದ್ರು. ಊನಯ್ಯ ಅಲ್ಲಿವರೆಗೂ ಬರ್ತದೆ, ಗೊಲ್ರಟ್ಟಿ ಎಲ್ಲ ನನಗೆ ಬರ್ತದೆ.
25ನೇ 26ನೇ ಸಾಲಿನ ಗ್ರಾಮ ಸಭೆ ಕಡೆಯ ನಮ್ಮ ಗ್ರಾಮ ಸಭೆ ಇದು. ಇದಕ್ಕೆ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ SR Vishwanath ಶಾಸಕರು, ಜನಪ್ರಿಯ ಶಾಸಕರಾದಂತಹ ಎಲ್ಲ ನಮ್ಮ ಸಹೋದ್ಯೋಗಿಗಳು ಹಾಗೂ ನಮ್ಮ ಪಂಚಾಯತಿಗೆ ಇವತ್ತು ಬಂದಿದ್ದಂಥ ಎಲ್ಲ ಕೃಷಿ ಇಲಾಖೆ ಆಗಲಿ, ರೇಷ್ಮೆ ಇಲಾಖೆ ಆಗಲಿ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಕಂದಾಯ ಇಲಾಖೆಯವರೆಗೂ ಹಾಗೂ ನಮ್ಮ ಅಕ್ಕಪಕ್ಕ ನಮ್ಮ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳ ಸದಸ್ಯರುಗಳು, ಆಮೇಲೆ ಗ್ರಾಮಸ್ಥರುಗಳು ಎಲ್ಲ ಬಂದಿದ್ದಾರೆ. ಸಂತೃಪ್ತಿಯಿಂದ ವಿಜೃಂಭಣೆಯಿಂದ ಮಾಡಿದ್ದಾರೆ ಎಲ್ಲ ಪ್ರೋಗ್ರಾಮ್ಗಳನ್ನು ಸಹ. ಆಮೇಲೆ ಕೃಷಿ ಇದಾಗಲಿ ಮತ್ತೊಂದು ಬೇರೆ ವಿಚಾರಗಳಾಗಲಿ ಎಲ್ಲದನ್ನು ಯಶಸ್ವಿಯಾಗಿದೆ. ಆಮೇಲೆ ಇದು ಪ್ರೋತ್ಸಾಹಧನ ಶಿಕ್ಷಣ ಇದರಿಂದ ಹೇಳಿ ವಿದ್ಯಾರ್ಥಿಗಳಿಗೆ SSLC ಆಗಲಿ, PUC ದರ್ಜೆಯಲ್ಲಿ ಓದಿರ್ತಕ್ಕಂಥವ್ರಿಗೆಲ್ಲ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರೋರಿಗೆಲ್ಲರಿಗೂ ಪ್ರೋತ್ಸಾಹಧನ ಎಲ್ಲ 94C ಆಮೇಲೆ ಹಕ್ಕುಪತ್ರಗಳು ವಿತರಣೆ ಮಾಡಲಿಕ್ಕೆ ಅದನ್ನು ಸುಮಾರು ದಿವಸದಿಂದ ಅದು ಪೆಂಡಿಂಗ್ ಇತ್ತು. ಅದನ್ನು ಸಹ ಎಲ್ಲ ನಮ್ಮ ಸಾಹೇಬರೆಲ್ಲ ಫೋನ್ ಮಾಡಿ ಎಲ್ಲ ಹೇಳಿ ನಮ್ಮ ದಾಸನಪುರ ಹೋಬಳಿಯ ಅಧ್ಯಕ್ಷರಾದ ಗಂಗನರಸಯ್ಯನವರು ಸಹ ತುಂಬ ಶ್ರಮಪಟ್ಟು ಅದನ್ನು ಓಡಾಡಿ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಸಿದ್ದಾರೆ. ಆಮೇಲೆ ನಮ್ಮ ಭಾಗ್ಯ ಇದು ಗೃಹಲಕ್ಷ್ಮಿ ಯೋಜನೆ ಇವೆಲ್ಲದನ್ನು ಸುಮಾರು ಎಲ್ಲ ಅನುಕೂಲಗಳನ್ನೆಲ್ಲ ಇವತ್ತು ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಈ ಪಂಚಾಯಿತಿ ಅಭಿವೃದ್ಧಿ ಆಗೋಕ್ಕೆ ಕಾರಣನೇ S. R. Vishwanath sir ಅವರು. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಗೆ ಇವರು ಮುಖಂಡರಾದಂತಹ ಗಂಗನರಸಯ್ಯವರು ಹಾಗೂ ಚಿಕ್ಕಂಪಣ್ಣವರು, ಹರೀಶ್ ಅಣ್ಣವರು ಹಾಗೂ ನಮ್ಮ ತಿಮ್ಮೇಗೌಡರು ಹಾಗೂ ನಮ್ಮ ಶ್ರೀನಿವಾಸ ಅಣ್ಣವರು, ಕಿರಣ್ ಅಣ್ಣವರಾಗಲಿ, ಕುಮಾರ್ ಅಣ್ಣವರಾಗಲಿ, ನಮ್ಮ ಸಿ ಶಕ್ತಿ ಸಂಘದವರಾಗಲಿ, ಲೇಡೀಸ್ಗಳು ಮೆಂಬರ್ಸ್ಗಳಾಗಲಿ ಎಲ್ಲ ತುಂಬ ಶ್ರಮಪಟ್ಟು ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸಣ್ಣ ಪ್ರಾಬ್ಲಮ್ಮು ಸಹ ಇಲ್ಲ. ಅದೇ ರೀತಿ ಉಳಿಸ್ಕೊಂಡೋಗಿದ್ದಾರೆ ಎಲ್ಲರೂ. ಒಂದು ಅಣ್ಣ ತಮ್ಮದಿರ್ತಾರೆ, ಒಂದು ಅಕ್ಕ ತಂಗಿದಿರ್ತಾರೆ, ಎಲ್ಲ ಅನ್ಯೋನ್ಯವಾಗಿದ್ದೀವಿ. ಅದರಲ್ಲಿ ಯಾವುದೇ ಒಂದು ಸಂಶಯವೇ ಇಲ್ಲ. ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಾಗಲಿ, PDOರಾಗಲಿ ಎಲ್ಲರೂ ಸಹ ನಾವು ಹಂಗೆ ತಂದೆ ತಾಯಿ ಮಕ್ಕಳ ಥರ ನಾವು ಅನ್ಯೋನ್ಯವಾಗಿ ಬೆಳ್ಕೊಂಡು ಬಂದಿದ್ದೀವಿ. ಏನು ಮಾಡೋಣ, ನಮ್ಮ ಸರ್ಕಾರನೇ ಇಲ್ವಲ್ಲ. ನಮ್ಮ ಶಾಸಕರು ಯಾವ್ದಾವ್ದು ಅನುದಾನ ಕೊಡ್ತಾರೋ ಒಂದು ಬಿಡ್ದಂಗೆ ಹೋಗಿ ಕೇಳ್ತಾನೆ ಇದ್ದೀವಿ. ಅವರು ನಮಗೆ ಅವ್ರ ಕೈಲಾದ್ದು ಮೀರಿ ಕೊಡ್ತಾ ಇದ್ದಾರೆ. ಅದನ್ನು ಮೀರಿ ನಾವು ಎಲ್ಲಾದರೂ ಮಾಡಿದ್ದೀವಿ. ಶಾಲೆಗೆ ಜಾಗದ ವ್ಯವಸ್ಥೆ ಆಗಿದೆ, ಸ್ಮಶಾನಗಳಿಗೆ ವ್ಯವಸ್ಥೆ ಆಗಿದೆ, ಒಂದು ನಕಾಶಿ ರಸ್ತೆಗಳಾಗಲಿ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ರೋಡ್ಗಳು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಂದು ನಮಗೆ ಕಂಸಮುದ್ರದಿಂದ ನಮ್ಮ ಗೌಡಳ್ಳಿ ಮಾರ್ಗವಾಗಿ ಒಂದು ಬ್ರಿಡ್ಜು ಆಗಿರಲಿಲ್ಲ, ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು, ಅದು ಆಗಿದೆ. ಸುಮಾರು ಅದೊಂದು 150 ಚಿಲ್ಡ್ರನ್ ಏನೋ ಆಗಿರೋದು, ಕೋಟಿ ಆಗಿ ಅದು ಆಗಿರೋದು. ತುಂಬ ನಮ್ಗೆ ಹೆಲ್ಪ್ ಆಗಿದೆ ಮೇಡಮ್. ನಾವು ಎಲ್ಲ ನಮ್ಮ ಸದಸ್ಯರುಗಳು ಎಲ್ಲರೂ ಮೀರಿ ಮಾಡಿದ್ದಾರೆ ಕೆಲಸಗಳು.
ಇವತ್ತು ವಿಶೇಷವಾಗಿ ನಮ್ಮ ಶಾಸಕರು ಬಂದಿದ್ದರು. ನಮ್ಮ ಗ್ರಾಮ ಸಭೆ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನಡೆಯಿತು. ನಮ್ಮ ಗ್ರಾಮ ಸಭೆಯಲ್ಲಿ ಆಯ್ದ ಫಲಾನುಭವಿಗಳಿಗೆ ಏನು ಕೊಟ್ಟು ಸೇರಬೇಕು ಅದೆಲ್ಲ ಸೇರಿಸೋ ಕೆಲಸ ಮಾಡಿದ್ದೀವಿ. ಶಾಸಕರ ಅನುದಾನದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡಿಸಿದ್ದೀವಿ. ಮತ್ತು ನಮ್ಮ ಏನು ಶಾಸಕರ ಅನುಕರಣೆ ಏನೈತೆ, ಅವ್ರು ಏನು ಹೇಳ್ತಾರೆ ಅದೇ ರೀತಿ ನಾವು ನಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಇವತ್ತಿನ ನಮ್ಮ ಗ್ರಾಮ ಸಭೆಗೆ ಇವತ್ತು ಟೋಟಲಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಇಲ್ಲಿವರೆಗೂ ನಾವು ಕೆಲಸ ಕಾರ್ಯ ಮಾಡ್ಕೊಂಬಂದಿರ್ತೀವಿ. ಕೊನೆ ಗ್ರಾಮ ಸಭೆ ಇವತ್ತು ವಿಜೃಂಭಣೆಯಿಂದ ನಡೀತು. ನಾವು ಇಲ್ಲಿವರೆಗೂ 94C registration ಮಾಡಿದರು. ಅವ್ರಿಗೆ ರಿಜಿಸ್ಟ್ರೇಷನ್ ನೋಂದಣಿ ಪತ್ರ ಕೊಟ್ಟಿರಲಿಲ್ಲ. ನೋಂದಣಿ ಪತ್ರ ಕೊಡೋ ಕೆಲಸ ಕಾರ್ಯಕ್ರಮ ಆಗ್ಬೋದು, ಮತ್ತು ಅಂಗವಿಕಲರಿಗೆ ಒಂದು ಕೊಡುಗೆ ಕೊಡೋ ಕಾರ್ಯಕ್ರಮ ಆಗ್ಬೋದು, ಆಮೇಲೆ ಅಂಗವಿಕಲರಿಗೆ ಹೊಲಿಗೆ ಯಂತ್ರ ಕೊಡೋ ಕಾರ್ಯಕ್ರಮ ಆಗ್ಬೋದು, ಮತ್ತು ಹಾಗೆಯೇ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋ ಕಾರ್ಯಕ್ರಮ ಆಗ್ಬೋದು. ಅಂದರೆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಕ್ಕೆ ಎಜುಕೇಷನ್ಗೆ ಪ್ರೋತ್ಸಾಹ ಮಾಡೋಕ್ಕೆ ವಿದ್ಯಾರ್ಥಿ ವೇತನ ಆಗ್ಬೋದು. ಹಲವಾರು ಹಲವಾರು ಇಲಾಖೆಗಳು ನಮ್ಮ ಗ್ರಾಮ ಸಭೆಗೆ ಬಂದಿರು. ಆ ಇಲಾಖೆಗಳ ವತಿಯಿಂದ ಏನೇನು ಫಲಾನುಭವಿಗಳಿಗೆ ತಲುಪಬೇಕೋ ಅದನ್ನು ತಲುಪಿಸಿದ್ದಾರೆ. ಎಲ್ಲ ಇಲಾಖೆಯವರು ಅವ್ರವ್ರ ಇಲಾಖೆಯಲ್ಲಿ ಏನೇನು ಸವಲತ್ತು ಸಿಗುತ್ತೆ ಪ್ರತಿಯೊಂದು ವಿಚಾರನೂ ನಮ್ಮ ಗ್ರಾಮ ಸಭೆಯಲ್ಲಿ ಹಂಚ್ಕೊಂಡಿದ್ದಾರೆ. ಇದು ಇವತ್ತು ಗ್ರಾಮ ಸಭೆ ಯಶಸ್ವಿ ಆಯಿತು ಅಂತ ನಾನು ಅಂದ್ಕೊಳ್ಳೋಕ್ಕೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವ.
ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತಿ.